ಅವ್ರ ಮೇಲೆ.
ಪ್ರತಿ ಗುರುವಾರ ಪೂರ್ಣಿಮಾ ಆಯುರ್ವೇದ ಮಹಾವಿದ್ಯಾಲಯ ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರ ಹಾಗೂ ಓಂ ಸಾಯಿ ಧ್ಯಾನ ಮಂದಿರದ ವತಿಯಿಂದ ಉಚಿತ ಆರೋಗ್ಯ ತಪಾಸಣಾ ಹಾಗೂ ಉಚಿತ ಚಿಕಿತ್ಸಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗುವುದು ಎಂದು ಮಹಾವಿದ್ಯಾಲಯದ ಪ್ರಾಚಾರ್ಯ ಡಾಕ್ಟರ್ ಚಂದ್ರಶೇಖರ ರೆಡ್ಡಿ ಕರಮುಡಿ ಹೇಳಿದರು. ಅವರಿಂದು ನಗರದ ಓಂ ಸಾಯಿ ಮಂದಿರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಡಿಸೆಂಬರ್ 4ರಂದು ಉಚಿತ ಆರೋಗ್ಯ ಶಿಬಿರಕ್ಕೆ ಚಾಲನೆ ನೀಡಲಾಗುತ್ತದೆ. ಪ್ರತಿ ಗುರುವಾರ ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 3 ಗಂಟೆಯವರೆಗೆ ಓಂ ಸಾಯಿ ಧ್ಯಾನ ಮಂದಿರದಲ್ಲಿ ತಪಾಸಣೆ ಮತ್ತು ಚಿಕಿತ್ಸೆ ನೀಡಲಾಗುತ್ತದೆ. ಆರೋಗ್ಯ ಸಮಸ್ಯೆ ಇರುವವರು ಶಿಬಿರದಲ್ಲಿ ಭಾಗವಹಿಸಿ ತಮ್ಮ ಕಾಯಿಲೆಗಳಿಗೆ ಆಯುರ್ವೇದ ಚಿಕಿತ್ಸೆಯನ್ನು ಪಡೆದುಕೊಳ್ಳಬಹುದಾಗಿದೆ ಎಂದು ತಿಳಿಸಿದರು. ಸಂಧಿ ನೋವು, ಕತ್ತು ನೋವು, ಬೆನ್ನು ನೋವು, ನರ ಸಂಬಂಧಿತ ರೋಗಗಳು ಸೇರಿದಂತೆ ಅಸಿಡಿಟಿ, ಲಿವರ್ ಬಾವು, ಅಸ್ತಮಂದಂತಹ ಕಾಯಿಲೆಗಳಿಗೆ ಚಿಕಿತ್ಸೆಯನ್ನು ನೀಡಲಾಗುತ್ತದೆ. ಕಿಡ್ನಿ, ಮೂಲವ್ಯಾಧಿ, ಥೈರಾಯ್ಡ್, ಪಿಸಿಒಡಿ ಹಾಗೂ ಬಂಜೆತನದಂತಹ ರೋಗಗಳಿಗೆ ವಿಶೇಷ ಆಯುರ್ವೇದ ಚಿಕಿತ್ಸೆ ನೀಡಲಾಗುತ್ತದೆ. ರೋಗಗಳಿಗೆ ಮುಖ್ಯವಾಗಿ ಆಹಾರ ಪದ್ಧತಿ ಅತ್ಯಂತ ಪ್ರಮುಖ ಪಾತ್ರ ವಹಿಸುತ್ತದೆ. ಆಹಾರ ಪದ್ಧತಿ ಸರಿಪಡಿಸಿಕೊಳ್ಳುವಿಕೆ, ವ್ಯಾಯಾಮ, ಯೋಗ, ಪ್ರಾಣಾಯಾಮದಂತಹ ಚಟುವಟಿಕೆಗಳ ಕುರಿತು ಕೂಡ ಶಿಬಿರದಲ್ಲಿ ಮಾಹಿತಿ ನೀಡಲಾಗುವುದು ಎಂದು ತಿಳಿಸಿದರು. ಶಿಬಿರದಲ್ಲಿ ಭಾಗವಹಿಸುವವರಿಗೆ ಉಚಿತ ಆರೋಗ್ಯ ಕಾರ್ಡನ್ನು ವಿತರಿಸಲಾಗುತ್ತದೆ. ಇದರಿಂದ ಪೂರ್ಣಿಮಾ ಆಯುರ್ವೇದ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆದುಕೊಳ್ಳಬಹುದಾಗಿದೆ ಎಂದರು. ಇದೇ ವೇಳೆ ಓಂ ಸಾಯಿ ಧ್ಯಾನ ಮಂದಿರದ ಅಧ್ಯಕ್ಷ ಸಾಯಿ ಕಿರಣ ಹಾದೋನಿ ಮಾತನಾಡಿ, ಸಮಾಜದ ಪ್ರತಿಯೊಬ್ಬರಿಗೂ ಆರೋಗ್ಯ ಸೇವೆಯನ್ನು ಒದಗಿಸಲು ಸಾಯಿ ಮಂದಿರ ಮತ್ತು ಪೂರ್ಣಿಮಾ ಆಯುರ್ವೇದ ಮಹಾವಿದ್ಯಾಲಯ ಮುಂದಾಗಿದ್ದು, ಆಯುರ್ವೇದ ಚಿಕಿತ್ಸೆ ನಿಧಾನವಾಗಿ ಕೆಲಸ ಮಾಡಿದರೂ ಅತ್ಯಂತ ಪರಿಣಾಮಕಾರಿಯಾಗಿದೆ. ಶಿಬಿರದಲ್ಲಿ ಉಚಿತ ಔಷಧಿಯನ್ನು ನೀಡಲಾಗುತ್ತದೆ. ಪ್ರತಿಯೊಬ್ಬರೂ ಆರೋಗ್ಯ ಶಿಬಿರದಲ್ಲಿ ಆರೋಗ್ಯ ತಪಾಸಣೆ ಮತ್ತು ಚಿಕಿತ್ಸೆಯನ್ನು ಪಡೆದುಕೊಂಡು ಶಿಬಿರದ ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ಮನವಿ ಮಾಡಿದರು.
ಈ ಒಂದು 4/12/2025 ಗುರುವಾರದಂದು ಇನ್ನು ಬೆಳಗ್ಗೆ 10ರಿಂದ 3 ಗಂಟೆವರೆಗೆ ನಾವು ಚಿಕಿತ್ಸಾ ಶಿಬಿರವನ್ನು, ಉಚಿತ ಆರೋಗ್ಯ ತಪಾಸಣೆ ಮತ್ತು ಚಿಕಿತ್ಸಾ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ ವಿಶೇಷವಾಗಿ ಸಂಧಿ ನೋವು ಇರ್ಬೋದು, ಕತ್ತು ನೋವು, ಎಲ್ಲ ರೀತಿಯಾಗಿರ್ತಕ್ಕಂಥ ಜಾಯಿಂಟ್ ಪೇನ್ ಏನು ಬರ್ತಾವಲ್ಲ ಅವೆಲ್ಲವುಗಳು ಕೂಡ ಉಚಿತವಾಗಿ ಚಿಕಿತ್ಸೆ ನೀಡ್ತಕ್ಕಂಥದ್ದು ಇರ್ತದೆ. ಅದರ ಜೊತೆಗೆ ನರ ಸಂಬಂಧಿತ ರೋಗಗಳು, ಇವತ್ತು ಪಾರ್ಶಿ ಭಾಳ ಕಾಮನ್ ಆಗಿದೆ, ಪ್ಯಾರಲೈಸಿಸ್ ಅಂತ ಒಂದು ರೋಗಿಗಳು ನಮ್ಮಲ್ಲಿ ಬಂದು ಚಿಕಿತ್ಸೆ ತೆಗೆದುಕೊಂಡು ಕೇವಲ 15 ದಿವಸದಲ್ಲಿ ಓಡಾಡಿಕೊಂಡು ಹೋಗಿರ್ತಕ್ಕಂಥವು ಒಂದು ಉದಾಹರಣೆ ಕೂಡ ಸಾಕಷ್ಟಿದೆ. ಅಂತ ನರ ಸಂಬಂಧಿತ ಎಲ್ಲ ರೋಗಗಳಿಗೂ ಇವತ್ತು ಆಮ್ಲಪಿತ್ತ, ಇವತ್ತೇನು ನಾವು ಎಸಿಡಿಟಿ ಅಂತ ಹೇಳ್ತೀವಲ್ಲ, ಕಾಮನ್ ಆಗಿಬಿಟ್ಟಿದೆ ಪ್ರತಿಯೊಬ್ಬರಿಗೂ ಕೂಡ. ಯಾಕಂದರೆ ಒತ್ತಡದ ಜೀವನ ಇರ್ಬೋದು, ಅತಿ ಅವಸರದಲ್ಲಿ ನಾವು ಏನು ಭೋಜನ ಮಾಡಿ ಬೇಗ ನಾವು ಕರ್ತವ್ಯಕ್ಕೆ ಹೋಗ್ತಕ್ಕಂಥ ಸಂದರ್ಭ ಇರ್ಬೋದು. ಹೀಗಾಗಿ ನಿದ್ರಾಹೀನತೆ ಇತ್ಯಾದಿ ನಮ್ಮ ಒತ್ತಡ ಜೀವನದಲ್ಲಿ ಎಸಿಡಿಟಿ ಬಹಳ ಕಡಿಮೆ, ಬಹಳ ಕಾಮನ್ ಆಗಿಬಿಟ್ಟಿದೆ. ಅದಕ್ಕೂ ಕೂಡ ಉತ್ತಮವಾದ ಆಯುರ್ವೇದ ಚಿಕಿತ್ಸೆಯನ್ನು ಕೂಡ ನಾವು ನೀಡುತ್ತೇವೆ.
ಅದರ ಜೊತೆಗೆ ಜಾಂಡಿಸ್ಗೆ ಆಯುರ್ವೇದ ಅಂದರೆ ಜಾಂಡಿಸ್ಗೆ ಕೈ ಎತ್ತಿದ ಒಂದು ಚಿಕಿತ್ಸೆ ಇರ್ತದೆ. ಅಲ್ಲಿ ಕೂಡ ಜಾಂಡಿಸ್ಗೆ ಚಿಕಿತ್ಸೆ ಇಲ್ಲ, ಅದು ಆಯುರ್ವೇದದಲ್ಲಿ ಮಾತ್ರ. ಅಂಥವ್ರಿಗೂ ಕೂಡ ನಾವು ಚಿಕಿತ್ಸೆಯನ್ನು ನೋಡ್ತಾ ಇದ್ದೇವೆ. ಇವತ್ತು ಫ್ಯಾಟಿ ಲಿವರ್ ಬಹುಶಃ ತಾವು ಕೇಳಿರ್ಬೋದು. ಫ್ಯಾಟಿ ಲಿವರ್ ಬಗ್ಗೆ ನಾವು ಒಂದು ಮಾತು ತಮಗೆ ಹೇಳ್ತೀನಿ. ಇವತ್ತು ಫ್ಯಾಟಿ ಲಿವರ್ ಹೆಂಗಿರ್ತದೆ ಅಂದರೆ, ಯಾವುದೋ ಒಂದು ಕಾರಣಕ್ಕೆ ಹೋದಾಗ ನಾವು ಸ್ಕ್ಯಾನಿಂಗ್ ಮಾಡಿದಾಗ ಫ್ಯಾಟಿ ಲಿವರ್ ಇರ್ತದೆ. ಅದೇ ಫ್ಯಾಟಿ ಲಿವರ್ ಮುಂದೆ ಏನಾಗ್ತದೆ ಅಂದ್ರೆ ಲಿವರ್ ಫೇಲ್ಯೂರಿಗೆ ಕಾರಣ ಆಗ್ತದೆ. ಫ್ಯಾಟಿ ಲಿವರ್ ಅಂತ ಬೇಗ ನಾವು ಚಿಕಿತ್ಸೆ, ವಿಶೇಷವಾಗಿ ಆಯುರ್ವೇದ ಚಿಕಿತ್ಸೆ ತೆಗೆದುಕೊಂಡ್ರಂದ್ರೆ ಮುಂದೆ ಏನು ಲಿವರ್ ಫೇಲ್ಯೂರ್ ಆಗ್ತದಲ್ಲ ಅಂತ ಒಂದು ಅದನ್ನು ತಡಿಬೋದು. ಅದಕ್ಕೂ ಕೂಡ ಚಿಕಿತ್ಸೆ ಮಾಡ್ತಾ ಇದ್ದೀವಿ. ಅಸ್ಮಾ ಇರ್ಬೋದು, ಸೈನೋಸೈಟಿಸ್, ಟಾನ್ಸಿಲೈಟಿಸ್, ಮೈಗ್ರೇನ್. ನಾನು ನೋಡಿರ್ತಕ್ಕಂಥ ಹಾಗೆ ರಾಯಚೂರಿನಲ್ಲಿ ಅರ್ಧ ತಲೆನೋವು, ಮೈಗ್ರೇನ್ ಭಾಳ ಕಾಮನ್ ಆಗಿದೆ. ನಮ್ಮಲ್ಲಿ ಅನೇಕ ಜನರು ಚಿಕಿತ್ಸೆ ಪಡ್ತಾ ಇದ್ದಾರೆ, ಅದನ್ನು ಕೂಡ ನಾವು ನೋಡ್ತಾ ಇದ್ದೇವೆ. ತಲೆನೋವು, ಅಲರ್ಜಿ, ರಕ್ತಹೀನತೆ, ಪಾರ್ಶ್ವವಾಯು ಏನು ಪ್ಯಾರಲಿಸಿಸ್ ಅಂತ ಹೇಳ್ತಿದ್ದೀವಿ, ಪಾರ್ಕಿನ್ಸನ್ಸ್ ಡಿಸೀಸ್ ಅಂತ ಹೇಳ್ತೀವಿ, ಅದು ಕೂಡ ಕಾಮನ್ ಆಗಿದೆ. ಅದಕ್ಕೆ ಎಲ್ಲಿ ಚಿಕಿತ್ಸೆ ಇಲ್ಲ, ಆಯುರ್ವೇದದಲ್ಲಿದೆ. ಅದನ್ನು ಕೂಡ ನಾವು ಉಚಿತವಾಗಿ ಇಲ್ಲಿ ಚಿಕಿತ್ಸೆಯನ್ನು ನೀಡ್ತೇವೆ. ಶೀತ, ಕೆಮ್ಮು ಇತ್ಯಾದಿ. ಒಂದು ವಿಶೇಷವಾಗಿ ಆಯುರ್ವೇದದ ಮತ್ತೊಂದು ವಿಶೇಷ ಅಂದರೆ ಚರ್ಮ ರೋಗಕ್ಕೆ ಚಿಕಿತ್ಸೆ. ಎಲ್ಲ ಚರ್ಮ ರೋಗಗಳಿಗೂ ಕೂಡ ನಾವು ಅತ್ಯುತ್ತಮವಾಗಿರ್ತಕ್ಕಂಥ ಪರಿಣಾಮಕಾರಿ ಚಿಕಿತ್ಸೆಯನ್ನು ನಾವು ನೀಡ್ತೇವೆ. ಎಲ್ಲ ಚರ್ಮ ರೋಗಗಳು ಕೂಡ ನಾವು ಅವತ್ತೇನು ಉಚಿತ ಚಿಕಿತ್ಸೆಯನ್ನು ನಾವು ನೀಡಲಿಕ್ಕೆ ರೆಡಿ ಇದ್ದೇವೆ. ಬೊಜ್ಜುತನಕ್ಕೆ ವಿಶೇಷ ಚಿಕಿತ್ಸೆಯನ್ನು ನೀಡಲಾಗ್ತದೆ. ಬೊಜ್ಜುತನ, ಸ್ಥೌಲ್ಯದಿಂದ ಇವತ್ತು ಹಾರ್ಟ್ ಪ್ರಾಬ್ಲಮ್ ಆಗ್ಬೋದು, ಡಯಾಬಿಟಿಸ್ ಕಾಮನ್ನು, ಕಿಡ್ನಿ, ಹೀಗೆ ಸಾಕಷ್ಟು ರೋಗಗಳು ಬರ್ತವೆ. ಅದಕ್ಕೂ ಕೂಡ ನಮ್ಮ ಆಯುರ್ವೇದದಲ್ಲಿ ವಿಶೇಷ ಚಿಕಿತ್ಸೆ ಇದೆ. ಅದನ್ನು ಕೂಡ ನಾವು ಉಚಿತವಾಗಿ ಅವತ್ತು ನೀಡ್ತಾ ಇದ್ದೇವೆ. ವಿಶೇಷವಾಗಿ ಮೂಲವ್ಯಾಧಿ ಇರ್ಬೋದು, ಭಗಂಧರ ಫಿಸ್ಟುಲಾ ಇರ್ಬೋದು, ಆಮೇಲೆ ವೆರಿಕೋಸ್ ವೇನ್ಸ್, ರಕ್ತನಾಳ ಉಬ್ಬಿಕೆ ಇರ್ಬೋದು, ಕಾರ್ನ್, ನಮ್ಮಲ್ಲಿ ಈಗಾಗಲೇ ಕಾರ್ನು ಮತ್ತು ನರ್ವಲ್ಲಿ ವಾಟ್ಸ್ ಅಂತ ಹೇಳ್ತಾರೆ, ನರ್ವಲ್ಲಿ ಅಂತ ಹೇಳ್ತಾರಲ್ಲ, ಅವಳಿಗೂ ಕೂಡ ಚಿಕಿತ್ಸೆಯನ್ನು ಶಿಬಿರದಲ್ಲಿ ಪಾಲ್ಗೊಳ್ಳುವ ಹಾಗೆ ಮಾಡಿ ಅವರಿಗೆ ಅತ್ಯುತ್ತಮವಾದ ಆಯುರ್ವೇದ ಉಚಿತವಾದ ಚಿಕಿತ್ಸೆಯನ್ನು ಇವತ್ತು ನೀಡಲಿಕ್ಕೆ ತಾವು ಸಹಕಾರ ನೀಡಬೇಕು ಅಂತ ಕೇಳ್ತಾ, ಆ ಶಿಬಿರದಲ್ಲಿ ಯಾವ ಯಾವ ರೋಗಿಗಳು ಚಿಕಿತ್ಸೆಯನ್ನು ಪಡಿತಾರೋ ಫಲಾನುಭವಿಗಳಿಗೆ ನಾವು ಒಂದು ಆರೋಗ್ಯ ಕಾರ್ಡ್, ಹೆಲ್ತ್ ಕಾರ್ಡನ್ನು ಕೂಡ ನಾವು ಕೊಡ್ತಾ ಇದ್ದೇವೆ. ಎಷ್ಟು ಸಾಧ್ಯ ಇದೆ ಇಲ್ಲಿ, ಎಷ್ಟು ಸಾಧ್ಯ ಇದೆ ಆ ಎಲ್ಲ ರೋಗಗಳಿಗೆ ಇಲ್ಲಿ ಅತ್ಯವಶ್ಯಕವಾಗಿರ್ತಕ್ಕಂಥ ಅತ್ಯುತ್ತಮವಾದ ಚಿಕಿತ್ಸೆಯನ್ನು ಶಿಬಿರದಲ್ಲಿ ನೀಡುತ್ತೇವೆ. ಹೆಚ್ಚಿನ ಒಂದು ಚಿಕಿತ್ಸೆ ಬೇಕಾದಂದರೆ ಪೂರ್ಣಿಮಾ ಆಯುರ್ವೇದ ಮಹಾವಿದ್ಯಾಲಯ ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರದಲ್ಲಿ ನಾವು ಇಲ್ಲಿ ಶಿಬಿರದಲ್ಲಿ ಯಾರು ಬರ್ತಾರೆ ಅವರಿಗೆ ಉಚಿತವಾಗಿ ಮಾಡಲಿಕ್ಕೆ ನಾವು ತಯಾರಿದ್ದೇವೆ. ಇದರ ಪ್ರಯೋಜನವನ್ನು ಬಹುಶಃ ಈ ಭಾಗದ ರಾಯಚೂರು ಭಾಗಕ್ಕೆ ಇದು ಒಂದು ಕೊಡುಗೆ. ಸನ್ಮಾನ್ಯ ಶ್ರೀ ಕಿಶೋರ್ ರೆಡ್ಡಿ ಸರ್ ಅವರು ವಿಶೇಷವಾಗಿ.
ಆಯುರ್ವೇದಿಕನೇ ಯಾಕೆ ಆಯ್ಕೆ ಮಾಡಿಕೊಂಡು ಅಂದರೆ, ನಾವು ಇಲ್ಲಿವರೆಗೆ ನಮ್ಮ ಟ್ರಸ್ಟ್ ವತಿಯಿಂದ ಭಾಳಷ್ಟು ಹೆಲ್ತ್ ಕ್ಯಾಂಪ್ಸ್ ಮಾಡಿದ್ದೇವೆ. ಅದರಲ್ಲಿ ಕರ್ನಾಟಕ ರಾಜ್ಯ ಪ್ರಶಸ್ತಿ ಬಂದಿದೆ ನಮಗೆ ಬ್ಲಡ್ ಡೊನೇಷನ್ ಕ್ಯಾಂಪ್ಸ್ನಲ್ಲಿ. ಈ ಒಂದು ಆರೋಗ್ಯ ತಪಾಸಣೆ ಅದರಲ್ಲಿ ನಮ್ಮ ಪೂರ್ಣಿಮಾ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ನಮ್ಮ ರಾಯಚೂರಿನವ್ರದ್ದು, ನಮ್ಮ ಸಾಯಿ ಭಕ್ತರು ಕೇಶವ ರೆಡ್ಡಿ ಅವರ ಒಂದು ಸಂಸ್ಥಾಪಕರು ನಮ್ಮ ರಾಯಚೂರು ಕೊಡುಗೆ, ನಮ್ಮ ರಾಯಚೂರು ಜನರಿಗೆ ಒಂದು ಒಳ್ಳೆ ಕೊಡುಗೆ ಕೊಟ್ಟಿದ್ದಾರೆ. ಅದನ್ನು ಎಲ್ಲರೂ ನಮ್ಮ ರಾಯಚೂರು ಜನರು ಈ ಒಂದು ಕಾಲೇಜಿನಲ್ಲಿ ಅವರು ಕೊಡುವಂಥ ಎಲ್ಲ ಸೌಲಭ್ಯಗಳನ್ನು ಎಲ್ಲರಿಗೆ ಒದಗಿಸ್ಕೊಡ್ಬೇಕನ್ನೋ ಒಂದು ಉದ್ದೇಶದಿಂದ ನಾನೇ ಆ ಕಾಲೇಜಿಗೆ ಭೇಟಿ ನೀಡಿ ಅವ್ರು ಏನೇನು ಮಾಡ್ತಾಯಿದ್ದಾರೆ ಎಲ್ಲ ನೋಡ್ಕೊಂಡಿವಿ. ಭಾಳ ಅದ್ಭುತವಾದಂಥ ಒಂದು ಕಾಲೇಜ್ ನಿರ್ಮಾಣ ಮಾಡಿದ್ದಾರೆ. ಹಾಗಾಗಿ ಆಯುರ್ವೇದಿಕ್ ಸ್ವಲ್ಪ ಸ್ಲೋ ಆಗಿ ರಿಸಲ್ಟ್ ಕೊಡುತ್ತೆ, ಬಟ್ ಎಲ್ಲ ಬುಡದಿಂದ ಕಿತ್ತಾಗುತ್ತೆ ಅನ್ನೋದು ನಾವು, ಯಾಕಂದರೆ ಅಥರ್ವ ವೇದದಿಂದ ಬಂದಿರುವಂಥದ್ದು ಒಂದು ಈ ನಮ್ಮ ಆಯುರ್ವೇದಿಕ್ ಏನಿದೆ ಆಯುರ್ವೇದ. ಅದಕ್ಕಾಗಿ ನಮ್ಮ ಇವ್ರಿಗೆಲ್ಲರಿಗೂ ಹೋಗಿ ನಾವು ಭೇಟಿ ಮಾಡಿ ಅದ್ರ ಜೊತೆಗೆ ಒಂದು ಮೆಡಿಸನ್ನು ಫ್ರೀ ಕೊಡಬೇಕಂತೇಳಿ ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೇವೆ. ಅದ್ರ ಜೊತೆಗೆ ನಮ್ಮ ಸಾಯಿ ಭಕ್ತರು ಯಾರ್ಯಾರು ಇಲ್ಲಿ ಚಿಕಿತ್ಸೆಗೆ ಒಳಗಾಗ್ತಾರೋ ಅವ್ರಿಗೆಲ್ಲರಿಗೂ ಒಂದು ಯಶಸ್ವಿನಿ ಕಾರ್ಡ್ ಯಾವ ರೀತಿ ಮಾಡ್ತಾರೆ ಅಂಥದ್ದೇ ಒಂದು ಕಾರ್ಡ್ನು ಕೊಡಬೇಕಂತ ಅವ್ರು ನಿಶ್ಚಯಿಸಿದ್ದಾರೆ. ಅದಕ್ಕೆ ನಾವು ತುಂಬ ಹೃದಯದ ಧನ್ಯವಾದಗಳು ಪೂರ್ಣಿಮಾ ಕಾಲೇಜಿನ ಸಂಸ್ಥಾಪಕರಾದಂಥ ಕೇಶವ ರೆಡ್ಡಿ ಅಣ್ಣನವರಿಗೆ. ಯಾಕಂದರೆ ಆ ಕಾರ್ಡ್ನಿಂದ ಯಾರಾದರೂ ಇಲ್ಲಿ ಟ್ರೀಟ್ಮೆಂಟ್ ಅವ್ರಿಗೆ ಇನ್ನೂ ಹೆಚ್ಚಿನ ಟ್ರೀಟ್ಮೆಂಟ್ ಬೇಕಾಗಿದ್ದರೆ, ಮೆಡಿಸನ್ ಬೇಕಾಗಿದ್ರೂ ಅವರು ಉಚಿತವಾಗಿ ಕೊಡಲಿಕ್ಕೆ ರೆಡಿಯಾಗಿದ್ದಾರೆ. ಅವರು ಇಲ್ಲಿ ತೋರಿಸ್ಕೊಂಡ ನಂತರ ಇದಕ್ಕೆ ಹೋಗ್ಬೇಕು, ಪೂರ್ಣಿಮಾ ಆಯುರ್ವೇದಿಕ್ ಕಾಲೇಜಿಗೆ ಹೋಗಬೇಕು. ಅಲ್ಲಿ ಹೋಗಿ ಮುಂದಿನ ಚಿಕಿತ್ಸೆಗೆ ಒಳಗಾಗ್ಬೋದು. ಏನೇನು ಚಿಕಿತ್ಸೆ ಇಲ್ಲಿ ನಮ್ಮ ಸಾಯಿ ಮಂದಿರದಲ್ಲಿ ಗುರುವಾರ ದಿನ ಮತ್ತು ಈ ಗುರುವಾರ ಆದ ನಂತರ ಪ್ರತಿ ಗುರುವಾರ, ಮುಂದಿನ ಪ್ರತಿ ಗುರುವಾರ ಉಚಿತ ಆರೋಗ್ಯ ತಪಾಸಣೆ ನಿರಂತರವಾಗಿರುತ್ತೆ. ಈಗ ಯಾರು ತೋರಿಸ್ಕೊಂಡು ಹೋಗಿದ್ದಾರೆ, ಯಾರಾದರೂ ಮಿಸ್ ಆಗಿರ್ಬೋದು. ಮತ್ತು ಈಗ ಒಂದು 2 ದಿನ ನಿರಂತರ ಒಂದು ಪ್ರಚಾರನೂ ನಡೀತಾ ಇದೆ. ಒಂದು 2000 ಪಾಂಪ್ಲೆಂಟ್ ಮಾಡಿಸಿದ್ದಾರೆ ಅವರು. ಹಾಗಾಗಿ ಮುಂದಿನ ಏನೇನು ಚಿಕಿತ್ಸೆ ಇಲ್ಲಿ ಏನೇನು ಅವರು ನೋಡ್ತಾರೆ, ನಂತರ ಆ ಕಾಲೇಜಿನಲ್ಲಿ ಏನೇನು ಚಿಕಿತ್ಸೆ ಒಳಗೊಳ್ಳುತ್ತಾರೆ ಅಂಥೇಳಿ ಅವರು ನಮ್ಮ ಪ್ರಿನ್ಸಿಪಲ್ ಸಾಹೇಬರು ಮಾತಾಡ್ತಾರೆ.